ಜೈ ಶ್ರೀರಾಮ್.
ಜೈ ಶ್ರೀರಾಮ್,
ಆಂಜನೇಯ ಎಲ್ಲೆಲ್ಲಿ ಹುಟ್ಟೇನ್ರಿಪ್ಪ, ಇಟ್ ಗುಡ್ದಾಗ ಹುಟ್ಟೇನ್ ಹೋಗಿ. ಶ್ರೀರಾಮ್ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಶ್ರೀರಾಮ್.
ಇಲ್ಲಿ ಈಗ ಬಂದೇವಿ, ಊಟ ಮಾಡಕ್ ಬಂದೇವಿ. ಅದು ಯಾವ್ದೊಂದು ಬಾರ್ ಐತಿ, ಬಾರ್ ಒಳಗೆ ಬಂದೇವ ಊಟ ಮಾಡಕ್.
ಈಗ ನೋಡ್ರಿಪ್ಪ, ತಳಗ್ ಹೋಗಿ ಸಿಗ್ತೀವಿ ನಿಮ್ಗೆ ಫುಲ್.
ನೋಡ್ರದ, ಹಾ ಹೆಂಗೈತಿ ನೋಡ್ರದ, ಮಸ್ತ್ ಐತಿ ನೋಡ್ರದ.
ಏ ತಳಗ
ಹಾ ಬಂದೆ ನೋಡ್ರಪ್ಪ, ಈಗ ಜಸ್ಟ್ ಬಂದೇವಿ, ಅಂಜನಾದ್ರಿ ಬೆಟ್ಟ ಹೊಂಟೇವಿ. ಫಸ್ಟ್ ಅಮ್ಮ ಬಿಟ್ಟಿಲ್ಲ, ಕಾಯಿ ತಗೊಂಡ್ಲ.
ಕಾಯಿ ತಗೊಂಡ್ವಿ. ಅಮ್ಮ ಅಲ್ಲ, ಹಾ ಅಮ್ಮ ಅಂದ್ರ ಕಾಯಿದ್ ಕಾಯ್ದ ಅಮ್ಮ ರೀ.
ಅದೇ ಅಮ್ಮ ಕಾಯಿ ತಗೊಂಡ ನಡಿ ತಗೊಂಡು ಹೋಗು ಅಂತಂದ್ವಿ. ಫಸ್ಟ್ ಟೈಮ್ ಬಂದೆ ನೋಡ್ರಪ್ಪ ಇಲ್ಲಿ. ಅದು ಎಲ್ಲಿ ಎಲ್ಲಿ ಹತ್ರನೇ ಇದೀವಿ. ನಮ್ಮ ಬಿಜಾಪುರದಿಂದ ಬರಕ್ಕೆ ಎಷ್ಟು ಒಂದು ಮೂರುವರೆ ತಾಸು ಬೇಕಷ್ಟೇ.
ಹ್ಮ್ ಹ್ಮ್
ಎಷ್ಟು ವರ್ಷ ಆದ್ರೂ ಇವತ್ತು ನಮಗೂ ಭಾಗ್ಯ ಸಿಗ್ತಾ ಬರುದು.
ನಂಗೂ ಸೇಮ್ ರೀ, ಇವತ್ತು ಬರಾತೀವಿ.
ಇವತ್ತು ಬರಾತೀವ್ರಪ್ಪ. ನೋಡ್ರಿ ಹಂಗೈತಿ ನೋಡ್ಲಿ, ಅಟ್ ಹೈಟ್ ಹತ್ಬೇಕ ಯಪ್ಪ.
ಹ್ಮ್
ನೋಡ್ರಿ ಇಲ್ಲಿಂದ ಅಲ್ಲಿ ಮಟ್ಟ ಹೋಗ್ಬೇಕು ನೋಡ್ರಿ, ಅದು ಅಲ್ಲಿ ಐತಿ ಅಕ್ಕ.
ನೋಡ್ರಿ. ಹಾ ಅಲ್ಲಿ ಐತಿ ನೋಡ್ರಿ, ಎಷ್ಟು ತುದಿ ಮ್ಯಾಲೆ ಕುಂತಾನವ.
ಹ್ಮ್ ಫುಲ್ ಹೈಟ್ ಅದನ್ರಿಪ್ಪ.
ಹ್ಮ್
ಎಷ್ಟೋ ಐದ್ನೂರ ಎಪ್ಪತ್ತು ಐದ್ನೂರ ಮೂವತ್ತು ಎಷ್ಟು ಸ್ಟೆಪ್ಸ್ ಅದಾವಂತ ನಡ್ರಿ ಹೋಗೋಣತ್ತ.
ಹ್ಮ್ ನೋಡ್ರಿ, ನಾನು ನಿನ್ನೆ ಆಕ್ಚುಲಿ ಹೋಗ್ಬೇಕಂದೆ ನಮ್ಮ ಮನಿ ಬಾಜು ಇದ್ದ ಹನುಮಪ್ಪನ ಗುಡಿಗೆ.
ಹಾ
ಏನೋ ಮನಸ್ಸು ಒಪ್ಲೇ ಇಲ್ಲ ಹೋಗಾಕ, ಬಟ್ ಇವತ್ತು ನಮ್ದು ಕೂಡ ಬಂದೈತಿ ದೊಡ್ಡ ಆಂಜನೇಯನ್ ಗುಡಿಗೆ ಹೋಗುದು
ಹಾ ಅಂಜ ಹನುಮಪ್ಪ ಎಲ್ಲಿ ಊಟ ಅಲ್ಲೇ ಹೊಂಟೇವ್ ನಾವು.
ಹೊಂಟು. ಹಾ ನೋಡ್ರಿ, ಅಂದ್ರ ಏನಂತಾರ ಲಕ್ ಅಂತಾರೋ ಏನಂತಾರೋ ಗೊತ್ತಿಲ್ಲ.
ನಡ್ರಪ್ಪ ಹೋಗೋಣ, ಟೈಮ್ ಕೂಡ ಬರ್ಬೇಕಂತಾರಲ್ಲ ಎಲ್ಲ ಹಿಂಗ ನೋಡ್ರಿ.
ಹಾ ಟೈಮ್ ಕೂಡ ಬರ್ಬೇಕಂತಾರಲ್ಲ ಅದ ನೋಡ್ರಿ.
ನಡ್ರಿ ಹೋಗೋಣ ಇಲ್ಲಿಂದ.
ಇವ ನಿನ್ನೆ ಆನಿವರ್ಸರಿ ಮುಗೀತ್ರಿ ನಮ್ದು, ಅದಕ್ಕ.
ಹ್ಮ್ ನಿನ್ನೇನೆ ಹೋಗೋ ಮಂದಿಲಿಗೆ ಗುಡಿಗೆ.
ಹಾ
ಈಗ ಹಂಗ ಕಾಲೇಜ್ಗೆ ಹೋಗ್ಬಿಟ್ಲ, ನಾನು ಲೇಟ್ ಆಗಿ ಜಳಕ ಆತಲ್ಲ, ಹಂಗ ಹೋಗಕ್ಕಾಗಿಲ್ಲ.
ಹಾ
ಹಿಂಗ ಹೋಗೋದು ಅನ್ಸತ್ತೆ ಈ ಕಡೆಯಿಂದ. ನಡ್ರಿ ಹಿಂಗೆ ಹೋಗೋ ಮತ್ ಈಗ ಸಾಕತ್ರಿಪ್ಪ.
ಹ್ಞೂ ಈಗ ಸಾಕಾತು, ಕಾಲ್ ನೋವಾತು.
ಆ್ಯಕ್ಚುಲಿ ಎಲ್ಲರೂ ಮಂದಿ ಹೋಗಿ ಬರತ್ತಾರ, ನಾವು ಈಗ ಹೊಂಟೀವಿ ಏಳುವರೆ ಮಟ. ಅಂದ್ರೆ ಬರ್ಬೇಕಾದ್ರೆ ಹಾಂ ಎಂಟರ ಮಟ ಬರ್ಬೋದು, ಕೆಳಗೆ ಇಳಿಬೇಕಾದ್ರೆ ಎಂಟರ ಮಟ ಐತಂತ ನಮ್ದು ಅಷ್ಟ ಆಗತ್ತೆ ರೀ.
ಎಂಟ್ರ ತನ. ಹ್ಮ್
ನಾವು ಮೋಸ್ಟ್ಲಿ ಎಂಟಕ್ಕೆ ಹೋಗ್ಬಿಡ್ತೀವಿ ಅನ್ಸತ್ತೈತೆ.
ಹಾ ಹ್ಮ್ ನಾವ್ ಅಷ್ಟೇ ಬರಾತೀವ್ರಿ, ಐದ್ ಜನ ಅಷ್ಟೇ ಬರಾತೀವಿ.
ಸಾಕಾಗ್ಬಿಟ್ಟಿದ್ರಿ ಎಲ್ಲ ಕಡೆ ಅಡ್ಡಾಡಿ ಅಡ್ಡಾಡಿ. ನಾ ಆ್ಯಕ್ಚುಲಿ ಫಸ್ಟ್ ಇಲ್ಲೇ ಬರ್ಬೇಕಾಗಿತ್ತು.
ಅವ್ರ ಅಜ್ಜಿ ಅಜ್ಜಗಳು ಅಲ್ಲೇ ಕೂತಾರ, ಅಲ್ಲೇ ಕೂತಾರ.
ಮಮ್ಮಿ ಪಪ್ಪ ಮೌಸಿ ಕಾಕ ಅಲ್ಲೇ ಕೂತಾರ, ನಾನು ಮಾಮ ಅಮ್ಮ ಇವರಿಬ್ರು ಬರತ್ತೀವಿ.
ಹ್ಮ್ ಏನ್ರಿ ಫುಲ್ ಹಿಂಗ ಏರಿಗೈತಲ್ಲ,
ಜನ್ಮಸ್ಥಳ ಆಂಜನೇಯದ್ದು.
ಕಾಲ್ ತಕೊಂಡ್ ನಡ್ರಿ.
ಹೌದು, ಕಾಲ್ ತಗೊಂಡು ಹೋಗ್ಬೇಕು. ಅಲ್ಲಿ ನೋಡ್ರಿ ರಾಮಂದ ಐತಿ, ಮಸ್ತ್ ಮೂರ್ತಿ ಐತಿ. ಇಲ್ಲಿಂದ ನಮ್ದು ಫಸ್ಟ್ ಸ್ಟೆಪ್ ಸ್ಟಾರ್ಟ್ ಮಾಡಿದ್ವಿ.
ಬರ್ಬೇಕಾದ್ರ ನೋಡು ಹೋಗುನಂತ.
ನೋಡ್ರಿ ಹೋಗೋಣ. ಏ ಇನ್ನೊಂದೇನ್ರಿ ಅಂತ ಫ್ರೀ ಸ್ಟೆಪ್ಸ್ ಭಾಳ ಹೈಟ್ ಅನ್ಸಲ್ಲ ಆಗ್ಯಾವ. ಮುಂದೆ ಹೆಂಗದ ಗೊತ್ತಿಲ್ಲ, ಯಾಕ್ಲೆ ಮುಂದೆ ಹೆಂಗೈತಿ ಗೊತ್ತಿಲ್ಲ.
ಹಾ ಹಾ ಈಕ್ವಲ್ ಅದಾವ. ಹಾ ಸ್ಮೆಲ್ ಬರತೈತಿ, ಚಲೋ ಐತಿ.
ಚಲೋ ಐತ್ರಿ ಅದ್ರ, ಮಸ್ತ್ ಐತಿ. ಈ ಇನ್ನೊಂದು ಚಲೋ ಏನು ಗೊತ್ತೇನ್ರಿ, ನಾವು ಸಂಜೆಗೆ ಮಂದಿ ಚಲೋ ಐತಿ, ಬಿಸಿಲಿಲ್ಲ ಅಟ್ಟೊಂದು ಸ್ವಲ್ಪ ತಂಪ್ ತಂಪ್ ಅನ್ಸತೈತಿ, ಚಲೋ ಐತಿ.
ಹ್ಮ್ ಮ್ಯಾಗ ಇಲ್ಲಿ ಮಳಿಗೆ ಬರ್ಬಾರ್ದಂತ ಎಲ್ಲ ಹಾಕ್ಸ್ಯಾರ ನೋಡ್.
ಹಾ ಚಲೋ ಮಾಡ.
ಹ್ಮ್
ಇಲ್ಲೇ ಕೂತಿಲ್ರಿಪ್ಪ ಈಕಿ, ಇನ್ನೂ ಚಾಲೂನೇ ಆಗಿಲ್ಲ.
ಬಾ
ಅಕ್ಕ ಕೂಡ
ದನ್ ದನ್ ಹತ್ತ ಅದಕ್ಕ ಕೂತೀರಿ.
ಹಬ್ಬ
ಇವ್ ಹತ್ತೇಗ್ ಬರಾತ್ರಿ.
ನೋಡ್ರಿ, ಅದಕ್ಕ ಜಿಮ್ಮಿಗೆ ಹೋಗ್ಬೇಕು, ಏನೇನು ಗೊತ್ತಾಗತ್ತೆ ನಮ್ದು ಹೆಲ್ತ್ ಹೆಂಗೈತೆ ಅಂತೇಳಿ.
ಹ್ಮ್ ಹ್ಮ್
ಇಲ್ಲಿ ಮಸ್ತ್ ಹಾಡ ಹಚ್ಚಾರ್ರಿ ರಾಮಂದ. ನೋಡ್ರಿ ಜೈ ಶ್ರೀರಾಮ್.
ಜೈ ಶ್ರೀರಾಮ್ ನಡ್ರಿ ಹೋಗೋಣ ಹೇಳ್ಕೊತ ಜೈ ಶ್ರೀರಾಮ್ ಅಂತ ಹೇಳಿ ಬಡ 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 ಹೋಗೋಣ.
ನಡ್ರಿ ಹೋಗಮ್ ನಡ್ರಿ, ಸಾವ್ಕಾಸ ಸಾವ್ಕಾಸ, ಮುಂದೊಂದು ಏನೋ ಎನರ್ಜಿ ಬೇಕಾಗತ್ತೆ, ಆರಾಮ್ ನಡಿ.
ಹಾ
ಏ ಹೇ ಸಾವ್ಕಾಸ ಸಾವ್ಕಾಸ್ರು.
ಡಬಲ್.
ಜೈ ಶ್ರೀರಾಮ್, ಜೈ ಬಜರಂಗಿ.
ಭಾರಿ ಹೋದಲ್ಲ ಹುಡುಗರು. ಹುಡುಗರು ನೋಡ್ರಿ, ಹುಡುಗರು ಹೆಂಗದವು. ಈಗ ನೋಡ್ರಿ ನಾವು ಒನ್ ತರ್ಟಿ ಏಟ್ ಸ್ಟೆಪ್ಪಿಗೆ ಅದೀವಿ ನೋಡ್ರಿ. ಹೆಂಗೈತಿ ಇದು? ಹಾಂ ಹಾ, ಎಣಿಚಿ ಎಣಿಚಿ ಐತಿ ನೋಡ್ರಿ ಅಲ್ಲಿ.
ಇದು ಡಗಡಗ ಬಡ್ಕೊಳ ಹತೈತರ, ಇದು ಡಗಡಗ ಬಡ್ಕೊಳ ಹತೈತ್ರಿ.
ಹೆಂಗೈತಿ ನೋಡ್ರಿ. ಹಾಂ
ಅಲ್ಲಿಂದ ಇಲ್ಲಿ ಕಂಟಿನ್ಯೂ ಹತ್ಕೊಂಡ್ ಬಂದೀವಿ, ಮತ್ತೆ ನಿಂತ್ ನಿಂತು ಬಂದಿವಿ.
ಹ್ಞೂ ಎಷ್ಟು ಅದ ಅಂದ್ರೆ ಸ್ಟೆಪ್ಸ್ ಅವ್ರು?
ಮಮ್ಮಿ five hundred and
five hundred ಅದ ಅಂತ ಅಲ್ಲಿ ಹೋಗ್ಬೇಕ್ರಿ ಉಪ್ಪ.
three ಹಾಂ
Five seventy five
five seventy five ಅದ ಅಂತ.
five seventy five eight ಹತ್ತೀವ್ರಿಪ್ಪ ನಾವು. ಈಗ ಒಂದು ಎರಡ್ನೂರ ಹತ್ತು ಎರಡ್ನೂರು ಹತ್ತಿರ ಅನ್ಸುತ್ತೆ, ಸರಿ ಇಲ್ಲ ನಾವು?
ನೂರ ಹತ್ತಿ ಬಾ.
ಏ ಎರಡ್ನೂರು, ಈ ಎರಡ್ನೂರು ಹತ್ತೀವಿ, ಇನ್ನು ಮುನ್ನೂರ ಎಪ್ಪತ್ತು ಹತ್ಬೇಕ್ರಿ. ನೋಡ್ರಿ
ಯಪ್ಪ ಬರ್ರಿ ನೋಡ್ರಿ, ಅಲ್ಲಿ ಎಷ್ಟೊಂದು ಕಾಣತ್ತ ವ್ಯೂ.
ಹಾಂ ಇದು ನೋಡ್ರಿ ಅದು ಹೆಂಗೈತಿ. ಹಾಂ ಭಾರಿ ಐತ್ಲ.
ಜೈ ಶ್ರೀರಾಮ್. ಎಷ್ಟ್ ಚಂದ ಅನಸ್ತಲ್ಲ.
ಹ್ಞೂ ಮಾರ್ನಿಂಗ್ ಬಂದ್ರೆ ಇನ್ನೂ ಮಸ್ತ್ ಅನ್ಸತ್ಲ.
ಹ್ಮ್ ಇಬ್ಬನಿ ಬಿದ್ದಿರ್ತದ.
ಇನ್ನು ನೋಡ್ರಪ್ಪ, ಇನ್ನೂ ಒಟ್ಟು ಹತ್ತಿ ಹೋಗ್ಬೇಕು ನಾವು. ಆರಾಮ್ ನಡಿ ಹೋಗ್ಲಿ. ನೋಡ್ರಿ ಹೆಂಗೈತಿ. ಈಗ ಮ್ಯಾಗ ನೋಡಿ ಸಾಕಾಗಿತ್ತು ಈಗ.
ಅಲ್ಲೈತ್ರಿ ಅಲ್ಲಿ.
ಅಲ್ಲಿ ಹೋಗ್ಬೇಕ್ರದ ಮುಗಿದ್ ಬಂತ ಬದ್ ಬದ್.
ಫೋರ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಹತ್ತಿ ಬರ್ರಿ.
ಈಗ ಎರಡ್ನೂರ ಮೂವತ್ತೇಳು ಹತ್ತೀವ್ರಿ, ಎರಡ್ನೂರ ಮೂವತ್ತೇಳು ಐತಿ ನಡಿ. ಹತ್ತು ಹತ್ತು ಏನಾಗೋದಿಲ್ಲ, ಹತ್ತು ನೋಡ್ರಿ ಹೋಗು ಮತ್ತೆ. ನೋಡ್ರಿ ಅಲ್ಲಿ
ಮಲ್ಕಣಕ್ ಹೋಗ್ತಾವ ನಿಂತಾರ.
ನೋಡ್ರಿ ಹೆಂಗೈತದ. ಓಹೋ ಹಿಂಗೆ ಹೋಗ್ಬೇಕು ನೋಡ್ರಿ, ಹಂಗೈತಗಾರದ. ಯಪ್ಪ ನೀರು ಇಳಿದು ಹೋತ್ರಿ, ಏನು ಮಾಡತ್ರಿ? ಆಯ್ತು ಬಂದೆ ಅನ್ಸುತ್ತಲ್ಲ ನೋಡ್ರಪ್ಪ.
ಹಾ ಬಂದ್ವಿ.
ನಾಲ್ಕುನೂರ ನಲವತ್ತೊಂಬತ್ತು. ಹಾಂ ಹಾಂ ಆಯ್ತು ಬಂತ ಅನ್ಸತ್ತೆ.
ಮೈ ಗಾಡ್.
ಹಿಂಗೈತಿಲ್ಲಪ್ಪ.
ಅಯ್ಯಪ್ಪ ರಾಮ.
ಹಾಂ ನೋಡ್ರಿ ಹೆಂಗೈತೆ, ಭಾರಿ ಐತೆ ನೋಡ್ರಿ.
ಕೆಳಗೆ ಹಿಂಗ ಕೆಳಗೆ ಹಿಂಗ್ ಡೊಕ್ಕೊಂಡ್ ಹೋಗುದು, ಕತ್ಲಾಯ್ತ.
ಹಾಂ ಯಾವ ಪರಿ ನೋಡ್ರಿ.
ಬರ್ರಿ. ಆಂಜನೇಯ ಎಲ್ಲೆಲ್ಲಿ ಹುಟ್ಟ್ಯಾನ್ರಿಪ್ಪ, ಇಟ್ಗುಡ್ದಾಗ ಹುಟ್ಟ್ಯಾನ್ ಹೋಗಿ. ಜೈ ಶ್ರೀರಾಮ್.
ಎಲ್ಲ ಬಗ್ ಬಗ್ ಹೋಗ್ಬೇಕ್ರಿ ಇಲ್ಲೇ. ಅಯ್ಯಪ್ಪ, ಓಹೋ ಹೋ,
ಹಳು ಚಿನ್ನು ಸೊಕಾಸ
ಬರ್ರಿ ಅಜ್ಜ, ಹೋಗ್ರಿ ನೋಡಿ ಹೋಗ್ರಿ,
ಹನಿ.
ನಡಿ ಮುಂದೆ. ಹೋಗಿ ಹೋಗಿ ಹೋಗಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಆತ್ರಿ, ಅಂತಂತೂ ಬಂದೆ ಅನ್ಸುತ್ತೆ. ನೋಡ್ರಿ ಹೆಂಗೈತಲ್ಲ ಅದು. ಇಲ್ಲೇ ಬಂದೆ ಬಂದೆ ಅನ್ಕೋತ ಏನು ಅಟ್ ಹೋಗ್ಬೇಕ. ಆಯ್ತು ನೋಡ್ರಪ್ಪ, ಅಂತೂ ಇಂತೂ ಬಂದ್ವಿ. ಯಪ್ಪ, ಈಸಿ ಇಲ್ರಿಪ್ಪ, ಭಾಳ ಗಟ್ಟ ಹೈರಾಣ ಆಗತ್ತೆ ಅಲ್ಲ ನೋಡ್ರಿ.
ಆಮೇಲೆ ಎಂಟುವರೆ ಒಂಬತ್ತು. ಯಪ್ಪ, ನಮ್ಕಿಂತ ಫಸ್ಟ್ ನಮ್ ತಂಗಿಗಳು ಮತ್ತ ಮಾಮಾಗಳು ಬಂದ್ ಮಾಮ ಬಂದಾರ.
ಹಾ, ಇಲ್ಲೆಲ್ಲ ಕೂತಾರ ಅವ್ರು. ಈಗ ಹೋಗಿ ಸ್ವಲ್ಪ ದರ್ಶನ ತಗೊಂಡ್ ಬರೋಣತ್ತ.
ಕಾಯಿ ಓಡಿಸ್ಕೋಬೇಕು. ಅದೇ ಕಾಯಿ ಓಡಿಸಿ ದರ್ಶನ.
ಕೈ ಒಡ್ಸ್ಯಾರ ಅನ್ಸತ್ರಿ ಅವ್ರ, ಕೈ ಅವ್ರ ಕಡೆ ಐತ್ಲ, ಕೈ ಅವ್ರು ಒಡ್ಸಿರ್ಬೇಕ.
ಹಾ
ಸ್ವಲ್ಪ ದರ್ಶನ ತಗೊಂಡ್ ನಾವು ಒಳಗೆ ಕ್ಯಾಮ್ರಾ ಎಲ್ಲ ಇರುದಿಲ್ಲ, ಸೊ ಒಳಗಿನ ಏನು ತೋರ್ಸಕ್ ಹೋಗುದಿಲ್ಲ.
ಹ್ಮ್
ನೋಡ್ರಿ ಹೆಂಗೈತದ, ನೋಡ್ರಿ ಹೆಂಗೈತಿ, ನೋಡ್ರಿ ಇದೇ ನೋಡ್ರಿ, ಮಸ್ತ್
ಎಷ್ಟ್ ಜನ ಬಂದಾರ ನೋಡ್ರಿ.
ಅಲ್ಲಿ ಬೆಟ್ಟದ ಮೇಲೆ ಹೋಗ್.
ನೋಡ್ರಿ ಹಂಗೈತಿ. ನೀವು ಹೋಗಿದ್ರನ ಬೆಟ್ಟದ ಮ್ಯಾಗ ರೀ? ಇಲ್ಲಿ ಬೆಟ್ಟದ ಮ್ಯಾಗ ಹೋಗು ಮತ್ ಹಚ್ಚ ಹಿಂಗಿಲ್ಲ ಉದ್ದ ಹಂಗಲ್ಲ ಉದ್ದ.
ಉದ್ದಕ್ಕ ಉದ್ದಕ್ಕ ಉದ್ದಕ್ಕ
ಮುದುಕ ಹಿಂಗಿಲ್ಲ ಹಿಂಗ.
ಹಾ, ಜೈ ಶ್ರೀರಾಮ್.
ಮೇಲಿಗೆಲ್ಲ ಉದ್ದ.
ಸಾಕು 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 ಸಾಕು.
ಹಾ, ಮಸ್ತ್ ಅತ್ತ.
ಹ್ಞೂ, ಜೈ ಶ್ರೀರಾಮ್. ನೋಡ್ರಿ ಚಲೋ ಆತ
ಹಾ, ಮಸ್ತ್ ಮಸ್ತ್.
ಕೈ ಓಡಿಸ್ಕೊಳಕ್ ನನಗ.
ವರ್ಷ ಅಲ್ಲಿ. ಹಾ ನಡ್ರಿ ಹೋಗು ಮತ್ ನಡ್ರಿ. ಈಗ ಒಂದ್ ಸ್ವಲ್ಪ ಅಲ್ಲಿ ನಾ ಹೋಗೋಣ.
ಕಾಯಿ ಓಡಿಸಿದ್ರಿ?
ಇನ್ನೂ ಜಲ್ದಿ ಬರ್ಬೇಕಾಗಿದ್ದೆ. ಹಾ, ಹೊಡ್ಸ್ಯಾರಲ್ಲ.
ಕಾಯಿ ಓಡಿಸಿದ್ರಿ?
ಹಾ, ಡ್ರಿಂಕಿಂಗ್ ವಾಟರ್ ಐತೆ ನೋಡ್ರಿಪ್ಪ, ನೀರು ಕುಡಿ ಮತ್ತೆ ಸ್ವಲ್ಪ.
ಹ್ಮ್
ನೋಡ್ರಿ ಅದು ಹೆಂಗೈತಿ, ಹಂಗೈತಿ ನೋಡ್ರಿ. ಏ ಫೋಟೋ ಬರ್ಲಕ್ಕ ಅತ್ಲಾಗ.
ಏ ಇಲ್ಲಿ ಕೂಡ ಬರ್ತೈತಿ ರೀ ಎಲ್ಲಾರು ಹೋಗಿವ್ರಿ.
ಹಾ ನೋಡ್ರಪ್ಪ, ಅಂತಿಂತೂ ಬಂದು ಮುಟ್ಟಿದ್ವಿ. ಮಸ್ತ್ ಐತಿ. ಕರೆ ಅಂದ್ರೆ ನಾವು ಮಾರ್ನಿಂಗ್ ಬರ್ಬೇಕಾಗಿತ್ತು, ಸ್ವಲ್ಪ ಭಾಳ ಲೇಟ್ ಆತ. ಈ ಟೈಮ್ ಏಳುವರೆ ಎಂಟು ಆಗಿರ್ಬೇಕು ಅನ್ಸತೈತ್ರಿ. ಏಳುವರೆ ಆಗಿರ್ಬೇಕು, ಆರೂರಿ ಎಲ್ರಿ, ಏಳು ಆಗೈತಿ,
ಆರೂವರೆ ಆಗೈತಿ,
ಆರೂರಿ.
ಆರೂವರೆ ಆಗೈತಿ.
ಆರು ಇಪ್ಪತ್ತಾರ ಆಗೈತಿ.
ಏನ್ರಿಪ್ಪ ಏಳುವರೆ ಆದಂಗ ಅನ್ಸತೈತ್ಲ ನನಗೆ. ಹ್ಮ್ ನೋಡ್ರಿ ಹೆಂಗೈತಿ,
ಏ ಮಸ್ತ್ ಗಾಳಿ ಬರ್ತೈತಿ ನೋಡ್ರಿ, ಮಸ್ತ್.
ಭಾರಿ ಐತ್ಲ.
ಹಾ
ನಶೀಬ್ರಿ ಇವತ್ತು ಅಷ್ಟ್ ಟಪರಿ ಥಂಡಿ ಬಿಟ್ಟಿಲ್ಲ. ಈ ಮೊನ್ನೆ ಹಂಗ್ ಬಿಟ್ಟಿದ್ರೆ ಭಾರಿ.
ಅಲ್ಲಿ ಬಿಸಿಲು ಅಲ್ಲಿ ಏರಿ
ಹಾ, ಏರ್ ಬಂದಿಲ್ಲ. ಹಾ, ಹಂಗಾಗೈತೆ ಅದು ಖರೆ. ಹಾ ಹಾ, ಮಸ್ತ್ ಇದೀರ. ಅದ್ರ ಒಳಗ್ ಬಂದ್ ನೀವು ದರ್ಶನ ತಗೋಬೇಕ್ರಿ. ಬರ್ರಿ ನೋಡ್ರಿ, ಹಂಗ ಅನ್ಸಾತೈತಿ ನನಗತ್ರು.
ಒಂದ್ ಚಾದರ್ ಗಿದರ್ ಬಿಡುದು ಅಂತ.
ಸುಮ್ ಇಲ್ಲೇ ಮುಕ್ಕ ನೋಡ್ಬೇಕು ಅನ್ಸಾತೈತಿ ಕರೆಗೂ. ಹ್ಮ್,
ಒಂದ್ ದಪ್ಪನ ಎರಡು ಚಾದರ್ ಇದ್ರೆ ಮಕ್ಕೊಂಬಿಡೋ ನಾನು ಅಂಕೆ
ಏ ಹಂಗೇನಿಲ್ರಿ, ಹಂಗೆ ಮಕ್ಕೊಂದ್ರು ಬರ್ತೈತ್ರಿ.
ಆರಾಮ.
ಕಂಡು ಬಿಡ್ತದ.
ಹೇಳಿ ಹೇಳಿ.
ಬಸ ಬಸ ಮಾಮ, ದೋ ಮಿನಿಟ್ ಬಸ. ತ್ರೇತಾಯುಗದದು ಮೂರ್ತಿ ನೋಡ್ರಪ್ಪ, ಅವಾಗಿಂದದು ತಾನೇ ಉದ್ಭವ ಆಗಿದ್ದದು ಮೂರ್ತಿ ತ್ರೇತಾಯುಗದ.
ಅಲ್ಲಿ ಆಟ ಬಂದ ನೀವು.
ಅಲ್ಲಿ ಬ ಇವ್ರಿಗೆ ಪೂಜಾರಿ ಕೇಳಿದ್ರತ್ತ ಇವ್ರ ಹೇಳಿದ್ರತ್ತವ್ರ. ಮಸ್ತ್ ಐತ್ರಿ. ಆದ್ರೆ ಈಗ ಹಾಯ್ ಮಾಡಿ, ಈಗ ಕಾಣತ್ತೆ.
ಹಾಯ್ ಮಾಡ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಏನೋ ಜೋಶ್ ಬರ್ತೈತ್ರಿ ಶ್ರೀರಾಮ್ದ ಹೇಳಾಕ, ಮಸ್ತ್.
ಆ ನೋಡ್ರಪ್ಪ, ಆಯ್ತ ಈಗ ಹೊಂಟಿವ. ಹೌದು, ಕಾಣಡ್ತಾವ್ರಿ. ನಡ್ರಿ, ದರ್ಶನ ಗಿರ್ಶನ ಎಲ್ಲ ಮಸ್ತ್ ಆತ. ಈಗ ಸೀದಾ ತಳಗಿಳಿದು ಹೋಗೋಣತ್ತ. ಐದ್ನೂರ ಎಪ್ಪತ್ತು ಸ್ಟೆಪ್ಸ್ ಈಗ ಇಳಿದು ಹೋಗ್ಬೇಕು. ಈಗ ಮಜಾ ಐತೆ ಆಕ್ಚುಲಿ, ಬರೋಕ್ಕಿಂತ ಈಗ ಹೋದ್ರ ಮಜಾ ಬರ್ತೈತಿ. ನಡ್ರಪ್ಪ ಹೋಗೋಣ. ಇನ್ನೊಂದು ಏನಾತ್ರಿ, ಚಲೋ ಆತ, ನಾವು ಸ್ವಲ್ಪ ಲೇಟಾಗಿ ಬಂದೀವಿ. ಯಾಕಂದ್ರೆ ಒಂದ್ ಸ್ವಲ್ಪ ತಂಪಿರ್ತೈತಿ. ನಾವು ಬ್ಯಾ ಬಿಸಿಲಾಗ ಬಂದಿದ್ವಿ ಅಂದ್ರೆ ಇನ್ನೂ ಸ್ವಲ್ಪ ತ್ರಾಸ ಆಗ್ತಿತ್ತು. ನೋಡ್ಬಾ ಏನ್ ಮಸ್ತ್ ಐತ್ರಿ ಗುಡಿ, ಅಬ್ಬಾ ಬಾಬಾ ಭಾರಿ ಐತಲ್ಲ. ಕೊರೆಗೂ ಬರ್ಬೇಕ್ರಿ, ಮಸ್ತ್ ಐತಲ್ರಿ ಮಾಮ. ಬಂದಿ ಚಲೋ ಮಾಡಿದ್ವಿ ನಾವು, ಭಾರಿ ಐತೆ. ಏ ನೋಡ್ರಿ ಹೆಂಗೈತದ, ಹಿಂಗ್ ಹೋಗ್ಬೇಕು. ಹಾ ಚಲೋ ಮಾಡಿವ್ರಿ
ಈಗ ನೋಡ್ರಿಪ್ಪ, ತಳಗ್ ಹೋಗಿ ಸಿಗ್ತೀವಿ ನಿಮಗ್ ಫುಲ್.
ನೋಡ್ರದ. ಹಾ ಹೆಂಗೈತಿ ನೋಡ್ರದ, ಮಸ್ತ್ ಐತಿ ನೋಡ್ರದ.
ಏ ತಳಗ
ನೋಡ್ರದ ಹೆಂಗೈತಿ. ಇಲ್ಲ ನಾ ಟಾರ್ಚ್ ಹಚ್ಚೀನಿ. ಹ್ಮ್
ನಡೆಯಲ್ಲ ನೀನ್ ಹಂಗಂತಿ ಕಳ್ಳ, ನಿನಗೆ ಮನೆಯಾಗ ಮಾತಾಡೋದು ನಾನು. ನಾನು ಒಳಗೊಂದು ಹೊರಗೊಂದಿಲ್ಲ ನಾನು.
ಬಂದಿ ಬಾ ಬಾ. ಇಲ್ಲಿ ಒಟ್ಟ ಕತ್ಲೈತ್ರಿ ಫುಲ್.
ಸ್ವಲ್ಪ ನೋಡು, ತಲೆ ಬಗ್ಗಿಸ್ಬೇಕ.
ಬಾ ಬಾ, ನೀ ಬಾ, ನೀ ನೋಡ್ ಬಾ. ಹಾ ಬಗ್ಗಸ್ ನೋಡ್, ನೋಡ್ರಿ ಹೆಂಗೈತಿ. ತಲಿ ಬಗ್ಗಿಸೇ ಹೋಗ್ಬೇಕಿಲ್ಲಿ. ಯಪ್ಪ ಈ ಕಡೆಯಿಂದ ಬಾ ಅಮ್ಮ, ಅಮ್ಮ ಈ ಕಡೆ ಬಾ. ಹಾ ಹಾ ಆಯ್ತು ಬಾ.
ತಳಗ್ ಇಳದ್ ಬಂದಿವ್ರಿ.
ಹಾಯಪ್ಪ ಆಯ್ತ್ರಿ, ಅಂತೂ ಇಂತೂ ದರ್ಶನ ತಗೊಂಡು ಕೆಳಗೆ ಇಳಿದು ಬಂದೇವ್ರಿಪ್ಪ.
ಕಾಲು ಹಿಂಗ ಹಿಂಗ ಆಗತ್ತಾವ್ರಿ.
ಕಾಲು ಹೇಳ್ತಿಲ್ಲ ನಿಮ್ಗೆ, ಸುಮ್ ಕಾಲಿಟ್ರೆ ಸಾಕು, ತಾನೇ ಮುಂದೆ ತಗೊಂಡು ಹೊಂಟವ್ ನಮ್ಮ ಕಾಲು. ಗಡ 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 ನಡಗಾತಾವ. ಆದ್ರೂ ಚಲೋ ಐತಲ್ರಿ ಮಾಮಾರ, ಬೆಸ್ಟ್ ಇತ್ತು, ಮಸ್ತ್ ಇತ್ತು ಖರೇಗು.
ಮಸ್ತ್ ಇತ್ರಿ.
ಒಂದ್ಸಲ ಬರ್ಬೇಕ್ರಿ ನೀವು, ಒಂದ್ಸಲ ಏನೇ ವರ್ಷಕ್ಕೆ ಬಂದ್ರು ವರ್ಷಕ್ಕೊಮ್ಮೆ ಬಂದ್ರು ಏನು ತಪ್ಪಿಲ್ಲ, ಆದ್ರೆ ಒಮ್ಮೆ ಬಂದು ನೋಡಿ ಹೋಗ್ಬೇಕು ನೀವು.
ಹಾ ಹಾ
ಮಸ್ತ್ ಐತಿ ಖರೇಗು, ಭಾರಿ ಐತಿ. ಬಂದು ಸಾರ್ಥಕ ಆತ hampi ಗೆ ನಾವು.
ಅದೇ.
ಈಗ ಇವ ಈಗ ಅನಸ್ತ್ರಿ ನಾವು ಬಂದು ಸಾರ್ಥಕ ಆತ ಅಂತೇಳಿ ಅಲ್ಲ.
ಹಾ, ಆಂಜನೇಯನ್ ಬೆಟ್ಟ ನೋಡೋಣ ಸ್ವಾರ್ಥ ಆಯ್ತು.
ಹಾ ಈಗ ಓಕೆ, ಹೌದಪ್ಪ ಬಂದೀವಿ ಅಂತ ಅನಸ್ತ.
ಹಾ,
ಇಲ್ಲಿ ಈಗ ಬಂದೇವಿ, ಊಟ ಮಾಡಕ್ ಬಂದೇವಿ. ಅದು ಯಾವ್ದೋ ಒಂದು ಬಾರ್ ಐತಿ, ಬಾರ್ ಒಳಗೆ ಬಂದೇವ್ ನಾವು ಊಟ ಮಾಡಕ್. ಇನ್ನೇನು ಲೇಟ್ ಆಗ್ತೈತ್ರಿ, ಮತ್ತೆ ಮನಿಗೆ ಹೋಗಿ ಮಾಡಕ್ ಹನ್ನೆರಡು ಆಗತ್ತೆ. ಸೊ ಸುಮ್ಮ ಹೊಟ್ಟಿನ ಹಸಿವು ಆಗತ್ತಿತ್ತು, ಹಂಗಾಗಿ ಯಾವತ್ತು ಸಿಕ್ತ ಬಂದ್ಬಿಟ್ಟಿವಿ. ಎಲ್ಲಾರು ಕೂತಾವಿ ಇಲ್ಲಿ ಊಟಕ್ಕೆ. ಮಸ್ತ್ ಮಸ್ತ್ ಊಟ ಬತ್ತ. ಇಲ್ಲಿ ಕಾಜು ಮಸಾಲ, ಈ ಕಡೆ ದಾಲ್ ರೋಟಿ ಹೇಳಿವಿ, ಊಟ ಮಾಡತ್ತೀವಿ ಎಲ್ಲಾರು. ಸೊ ಮೊದಲು ಊಟ ಮಾಡಿ ಸಿಗ್ತೇವತ್ತು, ಟೈಮ್ ಭಾಳ ಆಗೈತಿ ನೋಡ್ರಿ. ಎಲ್ಲ ಸ್ವಚ್ಛ ಮಾಡಿಬಿಟ್ವಿ.
ಆದ್ರೂ ಓದೈತಿ.
ಹಾ ಸ್ವಲ್ಪ ಸ್ವಲ್ಪ ಹೋಗಿ ಉಳಿದೈತಿ.
ದಾಲ್ ಅಷ್ಟೇ ಉಳ್ದೈತಿ.
ಎಲ್ಲಾರ್ದು ಊಟ ಚಲೋ ಐತಲ್ಲ?
ಹಾ, ಊಟ ಚಲೋ ಇತ್ತ.
ಹ್ಮ್.
ಊಟ ಎಲ್ಲರಿಗೂ ಇಷ್ಟ ಆಯ್ತು. ನೋಡ್ರಿ, ಬಿಲ್ ಪೇಮೆಂಟ್ ಹೋಗೋಣತ್ತ ಈಗ. ನೋಡ್ರಿ, ಸೀದಾ ಹೋಗಿ ಗಾಡಿಯಾಗ ಕೂತ್ ಬಿಡ್ರಿ ನೀವು ಈಗ.